ಈ Dhanu ರಾಶಿಯವರಿಗೆ ಮುಂದಿನ ದಿನಗಳಲ್ಲಂತೂ ಉತ್ತಮ ಉತ್ತಮವಾದಂಥ ದಿನಗಳನ್ನು ನೀವು ನೋಡುವಂತಹ ಕನಸನ್ನು ಕಾಣುವಂಥದ್ದು ಖಂಡಿತವಾಗಿ ತಪ್ಪಲ್ಲ. ಅದು ನಿಮಗೆ ನನಸನ್ನಾಗಿ ಮಾಡುವಂಥ ದಿನಗಳು ಖಂಡಿತವಾಗಿ ನಿಮ್ಮ ಮುಂದೆ ಅದು ಪ್ರಕಟವಾಗುತ್ತೆ. ಈಗ Dhanu ರಾಶಿಯವರಿಗೆ ರಾಜ್ಯಯೋಗದಲ್ಲಿರುವಂತಹ ಸಂದರ್ಭಗಳಲ್ಲಿ Dhanu ರಾಶಿಯವರು ಮನೆಯನ್ನು ತೆಗೆದುಕೊಳ್ಳೋದಕ್ಕೆ, ಮನೆಯನ್ನು ಕಟ್ಟಲಿಕ್ಕೆ, ಭೂಮಿಯನ್ನು ಖರೀದಿ ಮಾಡಲಿಕ್ಕೆ, ವಾಸ್ಕಾಲ್ ನಿಲ್ಲಿಸೋದಕ್ಕೆ, ಗೃಹ ನಿರ್ಮಾಣದಿಂದ ಹಿಡಿದು ಗೃಹದ ಒಂದು ಆಸ್ತಿ ಪಾಸ್ತಿಗಳನ್ನು ಖರೀದಿ ಮಾಡುವಂತಹ ವರೆಗೂ ಸಹ ಜೊತೆಯಲ್ಲಿ ಪಿತ್ರಾರ್ಜಿತ ಸ್ವತ್ತುಗಳು.
ಪುರುಷರ
ಶ್ರೀ ಗುರುಭ್ಯೋ ನಮಃ.
ಸಿಗುವಂತಹ.
ಶ್ರೀಮತಿ ರಾಮಾನುಜಾಚಾರ್ಯಾಯ ನಮಃ. ನಾನು ನಿಮ್ಮ Srinivas Guruji. ನೀವು ನೋಡ್ತಿದ್ದೀರಿ Gnana Sampada ವಾಹಿನಿ. ನಾನು ಮಾಸ ಭವಿಷ್ಯದಲ್ಲಿ ಈ ದಿನ ನಾನು Dhanu ರಾಶಿಯ ಮಾಸ ಭವಿಷ್ಯವನ್ನು ಹೇಳಲಿಕ್ಕೆ ಪ್ರಯತ್ನವನ್ನು ಮಾಡ್ತೇನೆ. Dhanu ರಾಶಿಯವರ ಅಧಿಪತಿಯಾದಂಥವನು ಗುರುಗ್ರಹ. ನಿಮಗೆ ಮೂರನೇ ಮನೆಯಲ್ಲಿರುವಂಥ ಶನಿ, ಹಂಡ್ರು, ರವಿ, ಬುಧಗ್ರಹ, ನಾಲ್ಕನೇ ಮನೆಯಲ್ಲಿರುವಂಥ ಶುಕ್ರ, ರಾಹುಗ್ರಹ, ಆರನೇ ಮನೆಯಲ್ಲಿರುವಂತಹ ಗುರುಗ್ರಹ, ಏಳನೇ ಮನೆಯಲ್ಲಿ ಕುಜ, ಒಂಬತ್ತನೇ ಮನೆಯಲ್ಲಿ ಚಂದ್ರ, ಹತ್ತನೇ ಮನೆಯಲ್ಲಿ ಕೇತುಗ್ರಹ. ಆದಷ್ಟು ಸಹ Dhanu ರಾಶಿಯವರಿಗೆ ಅಂಥ ಸಮಸ್ಯೆಗಳಾಗಲಿ ಗೊಂದಲಗಳಾಗಲಿ ಜಾಸ್ತಿ ಭಯಪಡುವಂತಹ ವಾತಾವರಣಗಳೇನು ನಿಮಗೆ ಕೂಡಿ ಬರೋದಿಲ್ಲ. ಈ Dhanu ರಾಶಿಯವರಿಗೆ ಮುಂದಿನ ದಿನಗಳಲ್ಲಂತೂ ಉತ್ತಮ ಉತ್ತಮವಾದಂಥ ದಿನಗಳನ್ನು ನೀವು ನೋಡುವಂತಹ ಕನಸನ್ನು ಕಾಣುವಂಥದ್ದು ಖಂಡಿತವಾಗಿ ತಪ್ಪಲ್ಲ. ಅದು ನಿಮಗೆ ನನಸನ್ನಾಗಿ ಮಾಡುವಂಥ ದಿನಗಳು ಖಂಡಿತವಾಗಿ ನಿಮ್ಮ ಮುಂದೆ ಅದು ಪ್ರಕಟವಾಗುತ್ತೆ. ಈಗ Dhanu ರಾಶಿಯವರಿಗೆ ಶನಿ ಅನುಗ್ರಹವು ಮೂರನೇ ಮನೆಯಲ್ಲಿದ್ದು ಮತ್ತು ರವಿಯ ಒಂದು ಉತ್ತಮವಾದಂಥ ಅನುಗ್ರಹವು ನಿಮಗೆ ದೊರಕುವಂಥ ಸಾಧ್ಯತೆಗಳು ಜಾಸ್ತಿ ಇದ್ದು, ಬುಧನ ಅನುಗ್ರಹವು ಚೆನ್ನಾಗಿದ್ದು, ಭೂಮಿಯನ್ನು ಖರೀದಿ ಮಾಡಲಿಕ್ಕೆ ಮನಸ್ಸನ್ನು ಮಾಡ್ತೀರಿ. ಮನೆ ಕಟ್ಟಕ್ಕೆ ಉತ್ತಮವಾದಂಥ ಯೋಗದ ದಿನಗಳು ವೃಷಭರ February ತಿಂಗಳಲ್ಲಿ ಈ Dhanu ರಾಶಿಯವರಿಗಿರುತ್ತೆ. ಯಾಕೆ ಅಂದರೆ ವಾಸ್ತುಪುರುಷರ ರಾಜ್ಯಯೋಗದಲ್ಲಿರುವಂತಹ ಸಂದರ್ಭಗಳಲ್ಲಿ Dhanu ರಾಶಿಯವರು ಮನೆಯನ್ನು ತೆಗೆದುಕೊಳ್ಳೋದಕ್ಕೆ, ಮನೆಯನ್ನು ಕಟ್ಟಲಿಕ್ಕೆ, ಭೂಮಿಯನ್ನು ಖರೀದಿ ಮಾಡಲಿಕ್ಕೆ, ವಾಸ್ಕಾಲ್ ನಿಲ್ಲಿಸೋದಕ್ಕೆ, ಮನೆಯ ಸಂಬಂಧಪಟ್ಟಂಥ ಎಲ್ಲ ಕೆಲಸ ಕಾರ್ಯಗಳನ್ನು ಗೃಹ ನಿರ್ಮಾಣದಿಂದ ಹಿಡಿದು ಗೃಹದ ಒಂದು ಆಸ್ತಿ ಪಾಸ್ತಿಗಳನ್ನು ಖರೀದಿ ಮಾಡುವಂತಹ ವರೆಗೂ ಸಹ, ಜೊತೆಯಲ್ಲಿ ಪಿತ್ರಾರ್ಜಿತ ಸ್ವತ್ತುಗಳು ಸಿಗುವಂತಹ ಸಂದರ್ಭಗಳಲ್ಲೂ ಸಹ ನಿಮ್ಮ ಎಲ್ಲ ಈ ಭೂಮಿಯ ಸಂಬಂಧಪಟ್ಟಂಥ ವಿಚಾರಗಳು ನಿಮಗೆ ಉತ್ತಮವಾದಂತಹ ಅನುಕೂಲಗಳನ್ನು, ಲಾಭವನ್ನು ತಂದುಕೊಡುವಂತಹ ಯಾವುದಾದ್ರೂ ಒಂದು ತಿಂಗಳಿದೆ ಅಂತ ಅಂದರೆ ಅದು February ತಿಂಗಳು. ಅದು Dhanu ರಾಶಿಯವರಿಗೆ ಹಣಕಾಸಿನ ಅನುಕೂಲವೂ ಇರುತ್ತೆ, ಭೂಮಿಯ ಪ್ರಾಪ್ತಿಯೂ ಇರುತ್ತೆ, ಹೋದ ಜಾಗದಲ್ಲಿ ಲಾಭವೂ ಇರುತ್ತೆ, ಕೋರ್ಟು ಕಚೇರಿಗಳಲ್ಲಿ ಉತ್ತಮವಾದಂಥ ರಿಸಲ್ಟ್, ಜೊತೆಯಲ್ಲಿ ನಿಮಗೆ ಪಿತ್ರಾರ್ಜಿತ ಸ್ವತ್ತುಗಳ ತುಂಬ ಲಾಭದಾಯಕ. ಎಲ್ಲ ಪ್ರತಿಯೊಂದು ಸಹ ಶುಭ ಸೂಚನೆಯ ಸನ್ಮಾರ್ಗಗಳನ್ನು ತೋರಿಸುವಂತಹ ಒಂದು ತಿಂಗಳು ಅದು February ತಿಂಗಳು. ಅದು Dhanassu ರಾಶಿಯವರಿಗೆ ಉತ್ತಮವಾಗಿದೆ ಅಂತ ಹೇಳಲಿಕ್ಕೆ ನಾನಂತೂ ತುಂಬ ಖುಷಿಯನ್ನು ಪಡ್ತೇನೆ. ಮತ್ತೊಮ್ಮೆ ನಿಮ್ಮೆಲ್ಲರೂ ಸಹ ಭೇಟಿ ಮಾಡ್ತೇನೆ ಮುಂದಿನ ಮಾಸ ಭವಿಷ್ಯದಲ್ಲಿ. ನಮಸ್ಕಾರ.